ನಮಸ್ಕಾರ ಫ್ರೆಂಡ್ಸ್, MHP WORLD ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ Dasara ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಈ ವಿಡಿಯೋ ತೆಲಂಗಾಣ ರಾಜ್ಯದ ಒಂದು ವಿಶೇಷ ಮತ್ತು ವಿಶಿಷ್ಟ ಹಬ್ಬವಾದಂತಹ Bathukamma ಹಬ್ಬದ ಮುಂದುವರಿದ ಭಾಗ. So welcome to Bathukamma part 2. Friends, ಈ ಹಿಂದಿನ ಭಾಗ 1 ವಿಡಿಯೋದಲ್ಲಿ Bathukamma ಹಬ್ಬದ ಹಿನ್ನೆಲೆ ಏನು, ಅದನ್ನು ಹೇಗೆ ಆಚರಿಸುತ್ತಾರೆ, ಯಾವಾಗ ಆಚರಿಸುತ್ತಾರೆ, Bathukamma ಹಬ್ಬದ ವಿಶೇಷತೆ ಏನು, Bathukamma ಅಂದರೆ ಏನು ಅಂತ ನೋಡಿದೆವು. ಬನ್ನಿ ಫ್ರೆಂಡ್ಸ್, ಈ ಪಾರ್ಟ್ 2 ವಿಡಿಯೋದಲ್ಲಿ ಬತುಕಮ್ಮನ ಹೇಗೆ ತಯಾರಿಸುತ್ತಾರೆ, ಈ ಹಬ್ಬವನ್ನು ನವರಾತ್ರಿಯ ದಿನದಂದು ಹೇಗೆ ಆಚರಿಸುತ್ತಾರೆ ಮತ್ತು ನವರಾತ್ರಿಯ 9 ದಿನಗಳಲ್ಲಿ Bathukamma ದೇವಿಯನ್ನು 9 ವಿವಿಧ ರೂಪಗಳಲ್ಲಿ ಹೇಗೆ ಆರಾಧಿಸುತ್ತಾರೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇನ್ನು ಬತುಕಮ್ಮವನ್ನು ತಯಾರಿಸಲು ಆ ಸಮಯದಲ್ಲಿ ಸಿಗುವಂತಹ ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಸೀಸನಲ್ ಹೂವುಗಳನ್ನು ಬಳಸುತ್ತಾರೆ. ಇಲ್ಲಿ ಮುಖ್ಯವಾಗಿ ವಿವಿಧ ರೀತಿಯ ಹೂವುಗಳನ್ನು ಬತುಕಮ್ಮನ್ನು ತಯಾರಿಸಲು ಬಳಸುತ್ತಾರೆ. ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಗಂಡು ಮಕ್ಕಳು ತೋಟಗಳಲ್ಲಿ ಅಥವಾ ಹೊಲಗಳಲ್ಲಿ ಬೆಳೆದಂತಹ ಹೂವುಗಳನ್ನು ತಂದು ತಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ನೀಡುತ್ತಾರೆ. ಸೊ ಈ ಹೆಣ್ಣು ಮಕ್ಕಳು ಈ ಹೂವುಗಳಿಂದ ಬತುಕಮ್ಮವನ್ನು ತುಂಬಾ ಶ್ರದ್ಧೆ ಮತ್ತು ಭಕ್ತಿಯಿಂದ ತಯಾರಿಸುತ್ತಾರೆ. ಬನ್ನಿ ಫ್ರೆಂಡ್ಸ್, ಈ ಬತುಕಮ್ಮವನ್ನು ಯಾವ ರೀತಿಯಾಗಿ ತಯಾರಿಸುತ್ತಾರೆ ಅಂತ ನೋಡೋಣ. ನೋಡಿ, ಇಲ್ಲಿ ಮೊದಲು ಒಂದು ದೊಡ್ಡದಾದಂತಹ ಮತ್ತು ಅಗಲವಾದಂತಹ ಪಾತ್ರೆಯನ್ನು ತೆಗೆದುಕೊಂಡು ಆ ಪಾತ್ರೆಯಲ್ಲಿ ಮೊದಲಿಗೆ ಹೂವಿನ ಎಲೆಗಳನ್ನು ಜೋಡಿಸುತ್ತಾರೆ ಮತ್ತು ಜೋಡಿಸಿದ ಎಲೆಗಳ ಮೇಲೆ ಸುತ್ತಲೂ ಹೂವುಗಳನ್ನು ಸಾಲಾಗಿ ಒಂದರಂತೆ ಒಂದನ್ನು ಜೋಡಿಸುತ್ತಾರೆ. ಸೊ ಈ ರೀತಿಯಾಗಿ ವಿವಿಧ ಬಣ್ಣದ ಹೂವುಗಳನ್ನು ಒಂದರ ಮೇಲೆ ಒಂದರಂತೆ ಲೇಯರ್ ಬೈ ಲೇಯರ್ ಆಗಿ ಜೋಡಿಸುತ್ತಾರೆ. ಇವಾಗ ನೀವು ಹೂವುಗಳನ್ನು ಜೋಡಿಸುವ ರೀತಿಯನ್ನು ನೋಡಬಹುದು. ನೋಡಿ ಫ್ರೆಂಡ್ಸ್, ಇವಾಗ ಹೂವುಗಳನ್ನು ಯಾವ ರೀತಿಯಾಗಿ ಲೇಯರ್ ಬೈ ಲೇಯರ್ ಜೋಡಿಸಿದ್ದಾರೆ ಅಂತ. ಸೊ ಈ ರೀತಿಯಾಗಿ ಜೋಡಿಸಿದಂತಹ ಗೋಪುರಾಕಾರದ ಹೂವುಗಳ ಮೇಲೆ ದೇವಿಯ ಮೂರ್ತಿಯನ್ನು ಜೋಡಿಸುತ್ತಾರೆ. ಸೊ ಈ ರೀತಿಯಾಗಿ ಬತುಕಮ್ಮಗಳನ್ನು ಮನೆಯಲ್ಲಿ ತಯಾರಿಸಿ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಸಾಂಪ್ರದಾಯಿಕ ಉಡುಗೆಯಲ್ಲಿ ಮತ್ತು ಚಿಕ್ಕ ಮಕ್ಕಳು ಲಂಗ ದಾವಣಿ ಬಟ್ಟೆಯನ್ನು ಉಟ್ಟು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋದ ಮೇಲೆ ದೇವಸ್ಥಾನದ ಆವರಣದಲ್ಲಿ ಬತುಕಮ್ಮಳಿಗೆ ಸಾಮೂಹಿಕವಾಗಿ ಪೂಜೆಯನ್ನು ಸಲ್ಲಿಸಿದ ಮೇಲೆ ದೇವಿಯ ಹಾಡುಗಳಿಗೆ ಸಾಂಪ್ರದಾಯಿಕವಾಗಿ ನೃತ್ಯವನ್ನು ಮಾಡುತ್ತಾರೆ.
ಇನ್ನು ನವರಾತ್ರಿಯ 9 ದಿನಗಳಲ್ಲಿ ಬದುಕಮ್ಮಳನ್ನು 9 ರೀತಿಯಾಗಿ ಪೂಜಿಸಲಾಗುತ್ತದೆ. ಆ 9 ರೀತಿಯ ಬದುಕಮ್ಮಳನ್ನು ಯಾವ ರೀತಿಯಾಗಿ ಪೂಜಿಸುತ್ತಾರೆ ಅಂತ ನೋಡುವುದಾದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲನೇ ದಿನ ಎಂಗಿಲ Bathukamma, ಎರಡನೇ ದಿನ ಅತುಕುಲ Bathukamma, ಮೂರನೆಯ ದಿನ ಮುದ್ದು ಪಪ್ಪ Bathukamma, ನಾಲ್ಕನೇ ದಿನ ನಾನಾಭೀಮ Bathukamma, ಐದನೇ ದಿನ ಅಟ್ಲ Bathukamma, ಆರನೇ ದಿನ ಅಲಕ Bathukamma, ಏಳನೇ ದಿನ ವೇಪಕಾಯಲ Bathukamma, ಎಂಟನೇ ದಿನ ವೆನ್ನಲ Bathukamma ಮತ್ತು ಒಂಬತ್ತನೇ ದಿನ ಸದ್ದುಲ Bathukamma ಅಂತ ದೇವಿಯನ್ನು 9 ದಿನ 9 ರೀತಿಯಲ್ಲಿ ಪೂಜಿಸುತ್ತಾರೆ. ಸೊ ಈ 9 ದಿನಗಳಲ್ಲಿ ಬತುಕಮ್ಮಳಿಗೆ 9 ರೀತಿಯ ನೈವೇದ್ಯಗಳನ್ನು ತಯಾರಿಸಿ ದೇವಿಗೆ ಪೂಜಿಸಲಾಗುತ್ತದೆ. ಈ 9 ದಿನಗಳಲ್ಲಿ ಬದುಕಮ್ಮಳಿಗೆ 9 ರೀತಿಯ ನೈವೇದ್ಯಗಳನ್ನು ಸಾಮಾನ್ಯವಾಗಿ ಎಳ್ಳು, ಅಕ್ಕಿ ಹಿಟ್ಟು, ಮೊಸರು, ಬೆಲ್ಲ, ಬೆಣ್ಣೆ, ತುಪ್ಪ ಮತ್ತು ಕೊಬ್ಬರಿಗಳನ್ನು ಬಳಸಿಕೊಂಡು ನೈವೇದ್ಯಗಳನ್ನು ತಯಾರಿಸುತ್ತಾರೆ. ಇನ್ನು ನವರಾತ್ರಿಯ ಕಡೆಯ ದಿನ ಅಂದರೆ ದುರ್ಗಾಷ್ಟಮಿ ದಿನದಂದು ಬದುಕಮ್ಮಳನ್ನು ನೀರಿನಲ್ಲಿ ವಿಸರ್ಜಿಸಲಾಗುತ್ತದೆ. ಈ ರೀತಿ ನೀರಿನಲ್ಲಿ ವಿಸರ್ಜಿಸುವ ಮೊದಲು ಅರಿಶಿನದಿಂದ ತಯಾರಿಸಿದಂತಹ ಬದುಕಮ್ಮಳ ಮೂರ್ತಿಯನ್ನು ತೆಗೆದುಕೊಂಡು ಹೆಣ್ಣು ಮಕ್ಕಳು ತಮ್ಮ ಗಂಡಂದಿರ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ತಮ್ಮ ತಮ್ಮ ಮಂಗಳಸೂತ್ರಕ್ಕೆ ಹಚ್ಚಿಕೊಳ್ಳುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಪಕ್ಕದ ತೆಲಂಗಾಣದಲ್ಲಿ ನವರಾತ್ರಿಯ ದಿನದಂದು Bathukamma ಅನ್ನುವ ಒಂದು ವಿಶೇಷ ಮತ್ತು ವಿಶಿಷ್ಟಗಳಿಂದ ಕೂಡಿದಂತಹ ಹಬ್ಬವನ್ನು ನವರಾತ್ರಿಯ ದಿನ ಆಚರಿಸುತ್ತಾರೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching the video. ನಮಸ್ಕಾರ.